Hello friends, good evening. ನಾನು ಇವತ್ತು ನಿಮಗೆ ವೈನ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅರ್ಧ ಗಂಟೆಯಲ್ಲಿ ಹೇಗೆ ವೈನ್ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ತಕ್ಷಣ ಮಾಡುವಂಥ ವೈನ್, ಓಕೆನಾ? ಇದು ಎತ್ತಿಗೂ ಬಹಳ ತುಂಬಾ ಒಳ್ಳೆಯದು. ಇದು ಹೇಗೆ ಮಾಡೋದು ಅಂತ ಮೊದಲಿಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ ಫ್ರೆಂಡ್. ಮೊದಲಿಗೆ ನಾವು ಈಗ ಪಾತ್ರೆ ಇಡೋಣ ಸ್ಟವ್ ಮೇಲೆ. ನೀರು ಕಾಯ್ತಾ ಇದೆ ನೋಡಿ. ಈಗ ನಾನು ಇದಕ್ಕೆ ಆರು ಲವಂಗ, ಎರಡು ಚಕ್ಕೆ, ಎರಡು ಏಲಕ್ಕಿ, ಒಂದು ಅನಾನಸ್ ಮೊಗ್ಗನ್ನು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಈಗ ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆದಾಗ ನಾನು ಏನು ಮಾಡ್ತೀನಿ ಅಂದರೆ ಇನ್ನೂರೈವತ್ತು ಗ್ರಾಮ್ ಸಕ್ಕರೆ ತಗೊಳ್ತಾ ಇದ್ದೀನಿ. ಇನ್ನೂರೈವತ್ತು ಗ್ರಾಮ್ ಸಕ್ಕರೆನ ನಾನು ಮೊದಲೇ ಫಸ್ಟಿಗೆ ಲೋಟದಲ್ಲಿ ಅಳತೆ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಆ ನೀರಿಗೆ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಕುದಿ ಬರೋ ಹೊತ್ತಿಗೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಗ್ರೇಪ್ನ ತಗೊಂಡು ನಾಲ್ಕೈದು ಸರಿ ಅದನ್ನು ನೀಟಾಗಿ ತೊಳ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ನೀಟಾಗಿ ತೊಳೆದಿದ್ದೀನಿ ಅಲ್ವಾ. ಈಗ ಇದನ್ನು ಏನು ಮಾಡೋಣ ಅಂದರೆ ನೀರು ನೋಡಿ ಚೆನ್ನಾಗಿ ಕುದೀತಿದೆ ಅಲ್ವಾ. ಈಗ ನೀರಿಗೆ ಅದನ್ನು ಹಾಕೊಳ್ಳೋಣ. ಈಗ ಹಾಕಿ ಹತ್ತು ನಿಮಿಷ ಬಿಡೋಣ ಫ್ರೆಂಡ್. ಹತ್ತು ನಿಮಿಷ ಬಿಟ್ಟಾದಮೇಲೆ ಇವಾಗ ನೋಡಿ ಅದು ಚೆನ್ನಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ ಅಲ್ಲ. ಈಗ ಸ್ಟಾರ್ಟ್ ಆದಾಗ ನಾವು ಅದನ್ನು ಏನು ಮಾಡೋಣ ಅಂದ್ರೆ ಸೌಟಲ್ಲಿ ಚೆನ್ನಾಗಿ ಅದನ್ನು ಒಂದು ಕಡೆಯಿಂದ ಒಂದು ಕಡೆಗೆ ತಿರುಗು ಹಾಕ್ತಾ ಹೋಗೋಣ. ನೋಡಿ ಕಲರೆಲ್ಲ ಚೇಂಜ್ ಆಗ್ತಾ ಇದೆ ಅಲ್ವಾ, ಎಷ್ಟು ಚಂದ ಕಲರ್ ಬರ್ತಿದೆ ನೋಡಿ. ಹಿಂಗೇ ಮಾಡ್ತಾ ಇರಬೇಕು, ಹಿಂಗೇ ಮಾಡ್ತಾ ಇರಬೇಕು. ಹಿಂಗೆ ಮಾಡ್ತಾ ಇರುವಾಗ ಇನ್ನೊಂದು ಹತ್ತು ನಿಮಿಷ ಇವಾಗ ನಾವು ಸ್ಟೌವನ್ನು ಸ್ವಲ್ಪ ಕಡಿಮೆ ಮಾಡೋಣ. ಅದನ್ನು ಸ್ವಲ್ಪ ಸ್ಲಿಮ್ಮಲ್ಲೇ ಬೇಯಿಸ್ಕೊಳ್ಳೋಣ. ಈಗ ಪ್ರತಿ ಒಂದು ಹಣ್ಣನ್ನು ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಿಟ್ಟಿದೆ ನೋಡಿ ಫ್ರೆಂಡ್, ಎಷ್ಟು ಚೆಂದ ಇದೆ ಅಲ್ಲ ಅದರ ಕಲರು ನೋಡಲಿಕ್ಕೆ ಖುಷಿ ಆಗುತ್ತೆ. ಇವಾಗ ಇದನ್ನು ನಾವು ಚೆನ್ನಾಗಿ ಇದರಲ್ಲಿ ಮಜ್ಜಿಗೆ ಮಾಡ್ತೀವಲ್ಲ ಕೋಲು, ಅದರಲ್ಲಿ ಚೆನ್ನಾಗಿ ಅದನ್ನು ವಾಶ್ ಮಾಡ್ಕೋಬೇಕು, ಓಕೆನಾ? ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಹಿಂಗೆ ಚೆನ್ನಾಗಿ ಇದು ಮಾಡಿದ್ರೆ ಎಲ್ಲ ಚೆನ್ನಾಗಿ ರಸ ಬಿಟ್ಕೊಳ್ತಾ ಇದೆ, ನೋಡಲಿಕ್ಕೆ ಕಲರೇ ಡಿಫ್ರೆಂಟ್ ಆಗುತ್ತೆ. ಇವಾಗ ಇದೆಲ್ಲ ಆದಮೇಲೆ ಕೊನೆಗೆ ಏನು ಮಾಡೋಣ ಅಂದರೆ ನೋಡಿ ಎಷ್ಟು ಥಿಕ್ನೆಸ್ ಬಂದಿದೆ, ಅದು ಲಿಕ್ವಿಡ್ ಥರ ಬಂದಿದೆ ಅಲ್ಲ. ಇವಾಗ ನಾವು ಸ್ಟೌವನ್ನು ಆಫ್ ಮಾಡ್ಕೊಳ್ಳೋಣ. ಸ್ಟೌವನ್ನು ಆಫ್ ಮಾಡಿ ಆದಮೇಲೆ ಅದನ್ನು ಒಂದು ಸೈಡ್ ಇಟ್ಕೊಳ್ಳೋಣ. ನೀವು ಯಾವ್ದಾದ್ರು ಪಾರ್ಟಿ ಅಥವಾ ಏನಾದರೂ ಹಬ್ಬಗಳು ಇದ್ದಾಗ ತಕ್ಷಣ ನೀವು ಇದನ್ನು ಮಾಡ್ಕೊಂಡು ಕುಡಿಬೋದು. ಈಗ ಬಟ್ ಇದರಲ್ಲಿ ಯಾವ ಥರದ ನಶೆ ಇಲ್ಲ, ಸ್ವಲ್ಪನೂ ನಶೆ ಬರಲ್ಲ. ಯಾಕಂದರೆ ನಾನು ಇದರಲ್ಲಿ ಈಸ್ಟ್ ಹಾಕಿಲ್ಲ, ಅದು ಹಾಕಿದ್ರೆ ನಿಮಗೆ ನಶೆ ಬರುತ್ತೆ. ಬಟ್ ಇದು ಹೆಲ್ತಿನೂ ಸಹ ಒಳ್ಳೆಯದು ಸಹ, ಹಾಗಾಗಿ ನಾನು ಹಂಗೇ ಮಾಡಿದ್ದೀನಿ ನೋಡಿ. ಇವಾಗ ನಾನು ಇದು ತಣ್ಣಗಾಗಿದೆ, ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಫಿಲ್ಟ್ರ್ ಮಾಡಿ ಈಗ ನಾನು ಇದನ್ನು ಎರಡು ಲೋಟಗಳಿಗೆ ಹಾಕ್ ಲೋಟಗಳಿಗೆ ಹಾಕ್ತಾಯಿದ್ದೀನಿ ನೋಡಿ. ಚೆನ್ನಾಗಿದೆ ಅಲ್ಲ ಇದರ ಕಲರು, ಎರಡು ಲೋಟಗಳಿಗೂ ಹಾಕ್ತಾಯಿದ್ದೀನಿ.
ಇವಾಗ ನಾನು ಮಾಡಿದ್ದು ಸ್ವಲ್ಪನೇ, ಹಾಗಾಗಿ ಎರಡು ಲೋಟಕ್ಕೆ ಮಾತ್ರ ಹಾಕಿದ್ದೀನಿ. ಇನ್ನೊಂದು ಎರಡು ಲೋಟದಷ್ಟೇ ಇದೆ. ಬೇಕು ಅಂದರೆ ಜಾಸ್ತಿ ಮಾಡಿದ್ರೆ ಮಾಡಿ ಒಂದು ಒಂದು ವಾರ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು. ಅಂದರೆ ಮುಕ್ಕಾಲು ತುಂಬಿಡಬೇಕು ಗಾಜಿನ ಬಾಟ್ಲಲ್ಲಿ, ಕ್ಯಾಪನ್ನು ಸ್ವಲ್ಪ ಲೂಸಾಗಿ ಹಾಕಿರಬೇಕು ಫ್ರೆಂಡ್. ತುಂಬಾ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ, ನಿಮಗೆ ಇಷ್ಟವಾಗಿದೆ.